ಮುನ್ನೂರ ನಲ್ವತ್ತು, ನೂರ ಅರವತ್ತು ಗ್ರಾಮ್ದು ಕ್ಯಾಪ್ಸಿ, ಕ್ಯಾರೆಟ್ ಅರ್ಧ,
Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಈಗ ಆಲ್ರೆಡಿ ಶ್ರೇಯನಿಗೆ ಡಬ್ಬಿಗೆ ಇಲ್ಲಿ ಚಪಾತಿ ಮಾಡಿದೆ ಒಂದು ಏಳೆಂಟು, ನಮಗೊಂದು ನಾಲ್ಕು ಅಕ್ಕ ಅಕ್ಕಿ ಅಕ್ಕ ಅಂತೇಳಿ. ನೋಡಿ, ಇಲ್ಲಿ ಡಬ್ಬಿ ಕೂಡ ಕಟ್ಟಿಟ್ಟಿದ್ದೀನಿ ಅವಳದ್ದು. ಹಾಗೆ ಇಲ್ಲಿ ಚಹಾ ಕೂಡ ಕುದೀತಾ ಇದೆ. ಹಾಗೆ ಇಲ್ಲಿ ಪದಾರ್ಥ ಮಾಡಿದೆ ಅವಳಿಗೆ, ಗುಳ್ಳ ಪದಾರ್ಥ. ಬೇಗನೆ ಇವತ್ತು ಸ್ವಲ್ಪ ಬೇಗ ಹೊಕ್ಕಳು. ನಾನು ಇವತ್ತು ನಾಲ್ಕು ಮುಕ್ಕಾಲಿಗೆ ಎದ್ದಿದ್ದೇನೆ, ನಾಲ್ಕು ಮುಕ್ಕಾಲಿಗೆ ಎದ್ದಿದ್ದೀನಿ ಫ್ರೆಂಡ್ಸ್. ಇದಷ್ಟು ಪಾತ್ರೆಗಳದಾವೆ ಇಲ್ಲಿ. ಬೆಳಗ್ಗೆ ರಾತ್ರಿ ಎಲ್ಲ ತೊಳೆದಿಟ್ಟಿರ್ತೀವಿ ಈಗ, ಯಾಕಂದರೆ ಬೆಳಗ್ಗೆ ಬೇಗ ಏಳಬೇಕಾಗತ್ತೆ. ಹಾಗಾಗಿ ಇದೊಂದಿಷ್ಟು ದೊಡ್ಡದು ಪಾತ್ರೆ ಬಿಟ್ಟಿದ್ದೆ, ಹೊರಗೆ ಹೋಗಿ ತೊಳಿಬೇಕು ಕುಕ್ಕರು ಮತ್ತು ಪಾತ್ರೆದ್ದು ಅಡುಗೆ ಇದು ಪಲ್ಯದಷ್ಟು ಕುಕ್ಕರ್ ಅದನ್ನು ಬಿಟ್ಟಿದ್ನಿ. ಹಾಗಾಗಿ ಬಿಟ್ಟಾಯಿತು. ಈಗ ಇದಷ್ಟು ಮಾಡಿದ್ದೇನೆ ಶ್ರೇಯನಿಗೆ ಮತ್ತು ಅವ್ರ ಪಪ್ಪಾಗ ಆಗುತ್ತೆ ಅಂತೇಳಿ ಚಹಾ ಹಾಕಿಟ್ಟಿದ್ದೇನೆ. ಅವಳು ಸ್ನಾನ ಮಾಡ್ತಾಯಿದ್ದಾಳೆ ಶ್ರೇಯಮ್ಮ. ಈಗ ನಾನು ಇದನ್ನು ಮಾಡ್ತೀನಿ ಫ್ರೆಂಡ್ಸ್, ಒಲೆ ಉರಿ ಹಚ್ಚಿ ಬರ್ತೇನೆ. ನೀರು ಕಾಯಿಸಿ ಕೊಟ್ಟಿದ್ದೇನೆ ಶ್ರೇಯಾ ಆಲ್ರೆಡಿ. ಅಲ್ಲಿ ನೋಡಬೇಕು ಒಲೆ ಉರಿ ಹತ್ತಿದೆಯೋ ಇಲ್ಲ ಅಂಥೇಳಿ. ಯಜಮಾನ್ರು ಇನ್ನೂ ಮಲಗಿದ್ದಾರೆ ಇಲ್ಲಿ. ನೋಡ್ತೀನಿ ಅಲ್ಲಿ ಯಜಮಾನ್ರು ಮಕ್ಕೊಂಡಾರೆ. ಐದು ಮುಕ್ಕಾಲಾಗಿದೆ, ಬೆಳಕಾಗಿದೆ ನೋಡಿ. ಈಗ ಆರು ಗಂಟೆ ಹತ್ತಿರ ಬಂದಿದೆ ಅಲ್ಲ ಫ್ರೆಂಡ್ಸ್, ಅಷ್ಟೇ ಬೆಳಕಾಗಿದೆ ಈಗ. ಇಲ್ಲಿ ಶ್ರೇಯಮ್ಮ ನೀರು ಹಾಕಿ ಹೋಗಿದ್ದಾಳಂತ ಕಾಣಿಸುತ್ತೆ, ನೀರಿಟ್ಟಿದ್ದಾಳೆ. ಸ್ವಲ್ಪ ಉರಿ ಊದಿ ಹೋಗ್ತೇನೆ ಫ್ರೆಂಡ್ಸ್ ನಾನು ಕೂಡ ಒಳಗಡೆ. ದಿನ ಬೆಳಗ್ಗೆ ಎದ್ದ ತಕ್ಷಣ ಮೊದಲು ಬಂದು ಇಡೋದೇ ನೀರು ಫ್ರೆಂಡ್ಸ್ ಅವಳಿಗೆ ಸ್ನಾನಕ್ಕೆ. ನೋಡಿ, ಚಿಪ್ ಹಾಕಿದೆ, ಹೊಯ್ಯಿನ ಹಿಡಿತು ಫ್ರೆಂಡ್ಸ್. ಹಾಗಾಗಿ ಈಗ ಒಳಗೆ ಹೋಗ್ತೇನೆ. ಚಹಾ ಕುದಿದ್ದೆ ಶ್ರೇಯನಿಗೆ ಚಾಯ್ ಕೊಟ್ಟು ರೆಡಿಯಾಗಿ ಹೋಗ್ತಾಳೆ ಕಾಲೇಜಿಗೆ. ಫ್ರೆಂಡ್ಸ ನೋಡಿ, ಹೊರಗೆ ಹೊಂಟೀವಿ ಯಜಮಾನ್ರು ನಾನು. ಸ್ವಲ್ಪ ಕೆಲಸ ಇದೆ, ಈಗ ಹೊರಗೆ ಹೋಗಿ ಬಂದು ಮತ್ತೇನಾದರೂ ಮಾಡಬೇಕು. ಈಗ ನಮ್ಮ ಅಮ್ಮರ ಮನೆಯಲ್ಲಿ ಒಂಚೂರು ಕೆಲಸ ಇದೆ ಅಂತೆ. ಆ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಪೇಟೆಗೆಲ್ಲ ಹೋಗಿ ಕರೆಂಟ್ ಬಿಲ್ಲು, ನೀರಿನ ಬಿಲ್ಲು ಎಲ್ಲ ಕಟ್ಟಲಿಕ್ಕಿದೆ, ಕಟ್ಟಿ ಬರ್ತೇವೆ. ಯಜಮಾನ್ರು ನೋಡಿ ಇಲ್ಲಿ ನಿಂತಿದ್ದಾರೆ. ಹೋಗಿ ಬಂದು ಸಿಗ್ತೇನೆ. ಮಳೆ ಅಂತೂ ನೈಟ್ ಫುಲ್ಲಾಗಿದೆ.
ನೋಡಿ, ನಾನು ಪೇಟೆಗೆ ಹೋದೆ. ವರಮಹಾಲಕ್ಷ್ಮಿ ಹಬ್ಬ ಇತ್ತಲ್ಲ ಫ್ರೆಂಡ್ಸ್, ಟೊಮೆಟೊ ನೋಡಿ ನೂರು ರೂಪಾಯಿಗೆ ನಾಲ್ಕು ಕೆ ಜಿ ಅಂತೆ. ಅವ್ರು ಹಾಗೆ ಹಾಕಿ ಕೊಡ್ತಾಯಿದ್ರು, ಅವರು ಒಟ್ಟಿಗೆನೇ ತುಂಬಿ ಕೊಡ್ತಾಯಿದ್ರು. ನನಗೆ ಅದು ಬೇಡ ಅಂತಂದೆ, ನನಗೆ ಅಷ್ಟು ಟೊಮೆಟೊನು ಬೇಡ, ಎರಡು ಕೆ ಜಿ ಸಾಕು ಅಂಥೇಳಿ ಹಾಳಾಗಿರೋವಂಥದ್ದು ಎಲ್ಲ ತೆಗೆದೆ. ಫ್ರೆಂಡ್ಸ, ಫಸ್ಟ್ ಟೈಮ್ ಈ ಥರ ನಾನು ಪೇಟೆಗೆ ಹೋದಾಗಿಂದ ವಿಡಿಯೋ ಮಾಡಿದ್ದು. ಅದು ನಮ್ಮ ಯಜಮಾನ್ರು ಮಾಡಿದ್ದಾರೆ ನೋಡಿ ವಿಡಿಯೋ. ಅವರಿಗೆ ಒಂಥರ ಖುಷಿ ಅದ, ಮಾಡ್ತೀರಾ ಅಂತ ಕೇಳಿದಕ್ಕೆ ಮಾಡ್ತೀನಿ ಅಂತಂದರು. ಯಾವಾಗಲೂ ಈ ಥರ ಪೇಟೆಗೆ ಅಂದ್ರೆ ಮೊಬೈಲ್ ನನ್ನ ಕೈಯಲ್ಲೇ ಇರುತ್ತೆ, ನಾನೇ ತೊಗೋಬೇಕು, ವಿಡಿಯೋ ಮಾಡೋದಕ್ಕೆ ಆಗ್ತಿರಲಿಲ್ಲ. ಅಲ್ಲಿ ಕೂಡ ಮಾಡ್ಲಿಕ್ಕೆ ಕಷ್ಟನೇ ಆಗ್ತಿತ್ತು. ಅದಕ್ಕಾಗಿ ಏನೋ ನಿನ್ನೆ ಅವ್ರು ಮಾಡ್ತೀನಿ ಅಂತಂದರು. ಹಾಗಾದರೆ ಮಾಡಿ ಅಂಥೇಳಿ ಕೊಟ್ಟೆ. ಸ್ವಲ್ಪ ಕೈಯೆಲ್ಲ ಅಡ್ಡ ಹಿಡಿದಿದ್ದಾರೆ, ಅವ್ರಿಗೆ ಗೊತ್ತಾಗಲಿಲ್ಲ ವಿಡಿಯೋ ಹೇಗೆ ಮಾಡ್ಬೇಕಂಥೇಳಿ. ಅದಕ್ಕಾಗಿ ಮತ್ತು ಮಾಡಿದ್ದಾರೆ ನೋಡಿ, ಚೆನ್ನಾಗಿ ಮಾಡಿದಾರಲ್ಲ. ಹೇಗೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಅವರು ಕೇಳ್ತಾಯಿದ್ರು ಬರುವಾಗ, ಏನು ವಿಡಿಯೋ ಮಾಡ್ತಾಯಿದ್ದೀರಲ್ಲ ಅಂಥೇಳಿ. ಹೌದು, ಯೂಟ್ಯೂಬಿಗೆ ಹಾಕಲಿಕ್ಕೆ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ಇದ್ದರು. ಹಣ್ಣಂತೂ ಎಷ್ಟು ಕಾಸ್ಟ್ಲಿ ತೊಗೋತಾವೆ ಫ್ರೆಂಡ್ಸ್. ನಿನ್ನೆ ಹೂ ಒಂದು ಚೀಪ್ ಇತ್ತು ನೋಡಿ, ಹಣ್ಣು ಮಾತ್ರ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇತ್ತು. ಹಣ್ಣಾಗಲಿ ತರಕಾರಿ ಆಗಲಿ ಎರಡೂ ಕಾಸ್ಟ್ಲಿನೇ ಇತ್ತು. ಸ್ವಲ್ಪ ಸ್ವಲ್ಪ ನಾನು ಕೂಡ ತೊಗೊಂಬಂದಿದ್ದೀನಿ. ಇಲ್ಲಿ ತರಕಾರಿ ಅಂಗಡಿಗೆ ಬಂದೀವಿ. ಇಲ್ಲಿ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಯಜಮಾನ್ರು ದುಡ್ಡು ಕೊಡ್ತಾಯಿದ್ದಾರೆ ನೋಡಿ. ಹಾಗೆ ಹೂ ತೊಗೊಳ್ಳಲ್ಲಿ ಆ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಅಲ್ಲಿ ಹೂ ಕೂಡ ತೊಗೊಂಬಂದೀವಿ, ಸೇವಂತಿಗೆ ಹೂ ತೊಗೊಂಬಂದೀವಿ. ಒಂದು ಮಾರಿಗೆ ನೂ ನೂರ ಇಪ್ಪತ್ತು ರೂಪಾಯಿ ಹೇಳ್ತಿದ್ರು, ನೂರು ರೂಪಾಯಿಗೆಲ್ಲ ಕೊಡ್ತಾಯಿದ್ರು. ನಾವು ಕೂಡ ಇಲ್ಲೇ ತೊಗೊಂಡದ್ದು ಹೂವು. ಹೂವನ್ನ ಮೊದಲಿಗೆ ತೊಗೊಂಡು ನಾನು ತರಕಾರಿ ಹಣ್ಣು ಎಲ್ಲ ತೊಗೊಂಡು ಬಂದೆ. ವರಮಹಾಲಕ್ಷ್ಮಿ ಹಬ್ಬನೇ ನಾವೇನು ಆಚರಣೆ ಮಾಡೋದಿಲ್ಲ. ನಮ್ಮದು ಗೌರಿ ಸ ಶ್ರಾವಣದಾಗ ಸಂಪತ್ತು ಶುಕ್ರವಾರ ಅಂತೇಳಿ ಗೌರಿ ಪೂಜೆನ ಮಾಡ್ತೇವೆ ಫ್ರೆಂಡ್ಸ್. ಈಗ ಮನೆಗೆ ಬನ್ನಿ. ನೋಡಿ ಫ್ರೆಂಡ್ಸ್, ನಮ್ಮ ಗಾಡಿಗೆ ಮಣಿ ಬರಂಟ್ಲಿ ಏನು ಏನಾಕತ್ತೇನೋ ಬಂದು ಬಿದ್ದು ಬಿಡ್ತೈತೆ ಅಲ್ಲಿಗೆ. ನೋಡಿ ಈಗ ನಮ್ಮ ಗಾಡಿ ಫುಲ್ ಲೋಡ್ ಆಗೈತಿ. ಯಪ್ಪ, ಫುಲ್ ಗಾಡ್ಯಾಗ ಏರೀವಿ ನೋಡಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಗಾಡ್ಯಾಗ ಹಾಕಿಬಿಟ್ಟಿವಿ ಇವತ್ತು. ನೋಡಿ, ಇನ್ನೂ ಇಲ್ಲಿ ತಂದಿಟ್ಟೆ. ಈಗ ಇದೆಲ್ಲ ನಮ್ಮ ಅಮ್ಮಾರ್ದು, ನಮ್ದೇನು ಜಾಸ್ತಿ ಇಲ್ಲ ಅಲ್ಲ ರೀ. ಗೊಬ್ಬರ ಅದು ಇದು ಫುಲ್ ಇದೆ ನೋಡಿ, ಈ ಥರ ಇದೆ ಎಲ್ಲ. ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಫುಲ್ಲು ರಶ್ ಇದೆ ಅಲ್ಲ ರೀ. ಕೀ ಕೊಡ್ರಿ ನೋಡಿ, ಅದು ನಮ್ಮ ಅಮ್ಮಾರ ಮನೆಗೆ ಹೋಗಿ ಹೋ ಹೋ ರೀ ಹರಿದೈತ್ರಿ. ಕೈ ಹಾಕಿರೇನ? ಶ ಕಡಲೆಬೇಳೆ ಚೀಲ ಹರಿತು ನೋಡಿ ಫ್ರೆಂಡ್ಸ್. ಅನ್ಕ ಒಳಗಿರ್ತೇನೆ. ಇದು ಈ ಒಂದಿಷ್ಟು ಅದು ನಮ್ಮ ಅಮ್ಮಾರ ಮನೆಗೆ ಹೋಗೋ ಚೀಲ. ಇದನ್ನೀಗ ಹಾಗೆ ಇಡ್ತೇನೆ ಇಲ್ಲಿ. ಹರಿದಿ ಹರಿತದ ಚೀಲ.
ನೋಡಿ. ಹ್ಞೂ, ಸೈಡ್ ಇಟ್ಬಿಡ್ರಿ ಅದನ್ನಲ್ಲೇ. ಹ್ಞೂ, ಉಡುಪ್ರಮ್ಮಂದು ಬೇರೆ ಮಾಡಿರಿ ಮಾಡಲ್ಲ, ಉಡುಪ್ರಮ್ಮಂದು ಬೇರೆ. ನಮ್ಮದು ಸ್ವಲ್ಪ ಇದೆ ತರಕಾರಿ, ಆಮೇಲೆ ತೋರಿಸ್ತೇನೆ ಫ್ರೆಂಡ್ಸ್ ನಿಮಗೆ. ನೋಡಿ, ಈಗ ಪೇಟೆಗೆ ಹೋಗಿ ಬಂದೀವಿ ಫ್ರೆಂಡ್ಸ್. ಇಲ್ಲಿ ನಮ್ಮ ಅಮ್ಮರದೆಲ್ಲ ಸಾಮಾನು ಬೇರೆ ಬೇರೆ ಮಾಡಬೇಕು. ಅಂದರೆ ಒಬ್ಬರಿಗೆ ಅಂತೇಳಿ ಹೋಗಿರೋದಿಲ್ಲ, ನಾವು ಎಲ್ಲರಿಗೂ ಒಟ್ಟಿಗೆ ಒಂದೇ ಸತಿ ತಂದುಬಿಡ್ತೇವೆ. ಫುಲ್ಲು ನನಗೆ ಸ್ಕೂಟ್ರ್ ಮೇಲೆ ಕೂತ್ಕೊಳ್ಳಿಕ್ಕೆ ಬರ್ತಾಯಿಲ್ಲ, ಅಷ್ಟು ಸ್ಥಳ ಇಲ್ಲ, ಅಷ್ಟು ಫುಲ್ಲಾಗಿತ್ತು. ನಮ್ಮದು ಸ್ವಲ್ಪ ಇದೆ ಅದರಲ್ಲಿ, ನಮ್ಮದು ಇದು ಇಟ್ಕೋತೀನಿ. ನಮ್ಮ ಅಮ್ಮರದೆಲ್ಲ ಬೇರೆ ಬೇರೆ ಮಾಡಿ ಅವ್ರದ್ದು ಕೊಡ್ತೇವೆ ಫ್ರೆಂಡ್ಸ್. ನೋಡಿ, ನಮಗೂ ನಾಳೆ Varamahalaksmi Habba ಇರೋದ್ರಿಂದ ಹೂ ಬೇಕಿತ್ತು. ನಾವೇನು ವರಮಹಾಲಕ್ಷ್ಮಿ ಮಾಡಲ್ಲ, ಗೌರಿ ಪೂಜೆ ಎಲ್ಲ ಮಾಡ್ತೀವಲ್ಲ, ಒಂದು ಸ್ವಲ್ಪ ಕುಲ್ಲ ಹೂ ಮತ್ತು ಸೇವಂತಿಗೆ ಹೂ ಎರಡನ್ನೂ ತಂದು ತಂದಿದ್ದೇನೆ. ಒಂದು ಮಾರು ಸೇವಂತಿಗೆ ಇದೆ, ಸ್ವಲ್ಪ ಕುಲ್ಲ ಹೂ, ಹಾಗೆ ಕಡಲೆ ಹಿಟ್ಟು, ಸಕ್ಕರೆ, ಕೋಕೋನಟ್ ಪೌಡ್ರ್ ಇರಲಿಲ್ಲ ಫ್ರೆಂಡ್ಸ್, ಅದಕ್ಕಾಗಿ ಕೋಕೋನಟ್ ಪೌಡ್ರ್ ಕೂಡ ತೊಗೊಂಡೆ. ತೊಂಬತ್ತು ರೂಪಾಯಿ ಅಂತೆ ಅರ್ಧ ಕೆ ಜಿಗೆ. ನೋಡಿ, ತೊಂಬತ್ತು ರೂಪಾಯಿ ಹೇಳಿದರು. ಅರ್ಧ ಕೆ ಜಿ ಐತೆ, ಕಾಲು ಕೆ ಜಿ ಇದೆ ಫ್ರೆಂಡ್ಸ್. ಕಾಲು ಕೆ ಜಿಗೆ ತೊಂಬತ್ತು ರೂಪಾಯಿ ಅಂತೆ. ಹಾಗೆ ಹಸಿ ಇದು ಒಣ ಬಟಾಣಿ ಇರಲಿಲ್ಲ, ಮತ್ತು ಈಸ್ಟ್ ಕೂಡ ತೊಗೊಂಡೆ ಫ್ರೆಂಡ್ಸ್. ಇದಕ್ಕೆ ಅರವತ್ತು ರೂಪಾಯಿ ಅಂತೆ ಈಸ್ಟ್. ನೋಡಿ, ಈಸ್ಟ್ ತೊಗೊಂಡೆ. ಕಡಲೆಬೇಳೆ ಇರಲಿಲ್ಲ ನಾಳೆ ಬೇಳೆ ಹಾಕಲಿಕ್ಕೆ. ಹಾಗೆ ನಾಳೆ ಪೂಜೆಗೆ ಎರಡು ಪೈನಾಪಲ್ ಕೂಡ ತೊಗೊಂಡೆ. ಹಾಗೆ ಈ ಮಾವಿನ ಹಣ್ಣು ಕೂಡ ಚೆನ್ನಾಗಿತ್ತು, ಮಾವಿನ ಹಣ್ಣು ಕೂಡ ತೊಗೊಂಡಿವಿ. ಮಳೆ ಇರಲಿಲ್ಲ, ಮಳೆ ಇಲ್ಲ ಅಂತೇಳಿ ತೊಗೊಂಡ್ವಿ. ಮತ್ತು ಟಿಶ್ಯೂ ಪೇಪರ್ ಖಾಲಿಯಾಗಿತ್ತು ಮನೆಯಲ್ಲಿ, ಅದು ನಾಳೆ ಹಬ್ಬಕ್ಕೆ ಬಾಳೆಹಣ್ಣು ತೊಗೊಂಡೆ ಫ್ರೆಂಡ್ಸ್. ಮೇನಾಗಿ ಬೇಕಲ್ಲ ದೇವ್ರಿಗೆ ಇಡ್ಲಿಕ್ಕೆ ಬಾಳೆಹಣ್ಣು, ನುಗ್ಗೆ ಕೊಡು ಸ್ವಲ್ಪ. ನೋಡಿ, ನುಗ್ಗೆ ಕೊಡು ಚೆನ್ನಾಗಿದೆ, ನುಗ್ಗೆ ಕೊಡು ತೊಗೊಂಡೆ. ಹಾಗೆ ಸ್ವಲ್ಪ ತರಕಾರಿ ಕೂಡ ತೊಗೊಂಡೆ. ಕ್ಯಾರೆಟು, ಬೀನ್ಸು, ಮೆಣಸು, ಮುಳ್ಸೌತೆ, ದಪ್ಪ ಮೆಣಸು ಇದನ್ನು ಸಹ ತೊಗೊಂಡೆ. ಹಾಗೆ ನೂರು ರೂಪಾಯಿಗೆ ಎರಡೂವರೆ ಕೆ ಜಿ ಅಂತೆ ಮೋಸಂಬಿ ಹಣ್ಣು. ಎರಡೂವರೆ ಕೆ ಜಿ ಮೋಸಂಬಿ ಹಣ್ಣು ತೊಗೊಂಡ್ವಿ. ಹಾಗೆ ಎರಡು ಕೆ ಜಿ ಟೊಮೆಟೊ ತೊಗೊಂಡೆ ಫ್ರೆಂಡ್ಸ್ ಸಣ್ಣದು. ಮತ್ತು ಒಂದು ಕೆ ಜಿ ಉಪ್ಪಿನ ಪ್ಯಾಕೆಟ್. ಇಷ್ಟನ್ನು ನಾನೀಗ ಪೇಟೆಗೆ ಹೋಗಿ ತಂದೆ. ನಮ್ಮಮ್ಮರು ಕೂಡ ಇಟ್ಟಿದ್ದಾರೆ ಹೊರಗಡೆ ಯಜಮಾನ್ರು. ಇದು ಬಂದು ಒಬ್ಬರ ಅಮ್ಮರದು ಇಲ್ಲಿಟ್ಟಿದ್ದೀವಿ, ಇನ್ನೊಬ್ರದ್ದು ಹೊರಗಡೆ ಇದೆ. ಅವ್ರು ಹೋದಿವಿ ಅಂದ್ರೆ ಫ್ರೆಂಡ್ಸ್ ನೋಡಿ ಇಲ್ಲೇ ಇಟ್ಟಿದ್ದೀವಿ ಅವ್ರದ್ದು. ಅದು ತೆಂಗಿನ ಕಟ್ಟೆಗೆ ಹಾಕಲಿಕ್ಕೆ ಇದು ಇದೆ, ಏನಂದರೆ ನೆಲಕಡಲೆ ಹಿಂಡಿ, ಕೈಬೇವಿನ ಹಿಂಡಿ, ಉಪ್ಪು, ಸುಣ್ಣ ಎಲ್ಲ ಇದೆ ಅದರಲ್ಲಿ. ಅದಕ್ಕಾಗಿ ಇಲ್ಲೇ ಇಟ್ಟಿವಿ, ಅದನ್ನೇನು ಒಳಗೆ ತೊಗೊಳಲ್ಲ, ತೊಗೊಂಡು ಹೋಗ್ತಾರೆ ಈಗ ಯಜಮಾನ್ರು ಸದ್ಯಕ್ಕೆ. ನಮ್ದು ಏನಿದೆ ಇದನ್ನೆಲ್ಲ ಎತ್ತಿಟ್ಕೊಂಡ್ಬಿಡ್ತೀನಿ ನಾನೀಗ ರಪ್ಪ ರಪ್ಪ.
ಮತ್ತೆ ನೋಡಿ, ಸಾಯಂಕಾಲ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಇಲ್ಲೆಲ್ಲ ಬಿಸಿಲು ಬಿದ್ದಿತ್ತಲ್ಲ ಫ್ರೆಂಡ್ಸ್, ನೋಡಿ ಎಲ್ಲ ಹಾಕಿದೆ ಹೊರಗಡೆ. ಇವತ್ತು ಫುಲ್ಲು ಬಿಸಿಲು ಬಿದ್ದಿದೆ ಅನ್ನೋ ಕಾರಣಕ್ಕೆ ಎಲ್ಲ ಫುಲ್ಲು ಎಲ್ಲ ಒಣಗಿಬಿಟ್ಟಿದೆ. ಗೋಧಿ ಸಕ್ಕರೆ ಹಾಕಿದೆ ಹಸನು ಮಾಡಿ, ಬೆಳಗ್ಗೆ ಎಲ್ಲ ಎದ್ದ ತಕ್ಷಣ ಹಸನು ಮಾಡಿ ಗೋಧಿನೇ ಇದನ್ನು ಮಾಡಿದೆ ಫ್ರೆಂಡ್ಸ್ ಇವತ್ತು. ಇನ್ನೊಂದು ನಿಮಗೆ ಏನು ಗೊತ್ತಾ, ಇನ್ನೂ ಸ್ವಲ್ಪ ಬಿಸಿಲಿದೆ, ಐದೂವರೆಗಿದೆ ಸಾಯಂಕಾಲ, ಬಿಸಿಲಿದೆ, ಕ್ಲಿಯರಾಗಿ ಕಾಣೋದಿಲ್ಲ. ಏನೋ ಒಂದು ತೋರಿಸ್ಬೇಕಂಥೇಳಿ ಮಾಡಿದೆ ನಿಮಗೆ, ತೋರಿಸ್ತೇನೆ ಆಮೇಲೆ. ಯಾಕಂದರೆ ಬಿಸಿಲು ಇದ್ದಾಗ ಚೆನ್ನಾಗಿ ಅದು ಕಾಣೋದಿಲ್ಲ ಕ್ಲಿಯರಾಗಿ ನಿಮಗೆ, ಅದಕ್ಕಾಗಿ ಬಿಸಿಲು ಹೋಗಲಿ ಅಷ್ಟರಲ್ಲಿ ಇದೆಲ್ಲ ಎತ್ತಿಟ್ಕೋತೇನೆ. ಫ್ರೆಂಡ್ಸ, ಮುಖ ನೋಡಿ ಯಾವ ಥರ ಆಗಿದೆ. ಹುಲ್ಲು ತೆಗಿತಾ ಇದ್ದೀನಿ ಇಲ್ಲೆಲ್ಲ ಫುಲ್ ಇವತ್ತು ಹುಲ್ಲು ಎಷ್ಟಾಗುತ್ತೋ ಅಷ್ಟು ಹುಲ್ಲು ತೆಗಿತಾ ಇದ್ದೀನಿ. ಬಿಸಿಲು ಬಿದ್ದಿತ್ತಲ್ಲ ಇವತ್ತು, ಮಳೆ ಕೂಡ ಇರಲಿಲ್ಲ ನೋಡಿ. ಈ ಕಡೆ ಹೋಗಲಿಕ್ಕೆ ದಾರಿ ಬೇಕಲ್ಲ, ಅದಕ್ಕಾಗಿ ಸಿಕ್ಕಾಪಟ್ಟೆ ಸೊಳ್ಳೆ ಕಡಿತಾಯಿದೆ, ತಲೆ ಎಲ್ಲ ಒದ್ದೆ ಆಗಿಬಿಟ್ಟಿದೆ, ಅಷ್ಟು ಬೆವಂತು ಬಿಟ್ಟಿದ್ದೀನಿ. ಈಗ ಇದಷ್ಟು ಹುಲ್ಲು ತೆಗೆದಿದ್ದೀನಿ ನೋಡ್ತೀನಿ ನೋಡಿ. ಇಲ್ಲಿ ಇದೆಲ್ಲ ಈಗ ಹುಲ್ಲು ತೆಗೆದೆ ಇಷ್ಟು, ಇನ್ನೂ ಇದಷ್ಟು ತೆಗಿಬೇಕಂದ್ರೆ ತುಂಬಾ ಸಾಕಾಯಿತು, ಸುಸ್ತಾಯಿತು. ಈಗ ಇಷ್ಟ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಎಷ್ಟಾಗುತ್ತೋ ಅಷ್ಟು ದಿನ ದಿನ ತೆಗೆದು ಫ್ರೆಂಡ್ಸ್. ಇಲ್ಲೆಲ್ಲ ಅಂದರೆ ನೈಟ್ ಬರ್ತಾರೆ ಯಜಮಾನ್ರು, ಅದಕ್ಕಾಗಿ ಈ ಕಡೆ ಈಗ ಇಷ್ಟು ತೆಗ್ದಿದ್ದೀನಿ. ನಾಳೆಗೆ ಅಷ್ಟು ಬಿಸಿಲು ಬಿದ್ದರೆ ಈ ಕಡೆ ಅಷ್ಟು ತಕ್ಕೊಂಡ್ಬಿಡ್ತೀನಿ. ಒಂದಿಟ್ಟು ಕ್ಲೀನ್ ಆದರೆ ಹುಳ ಅದು ಏನೂ ಬರಲ್ಲ, ಹಾವು. ಅದಕ್ಕಾಗಿ ನೋಡಿ ಈ ಕಡೆ ಇದೊಂದಿಷ್ಟಿದೆ. ಇಲ್ಲಿ ಇದು ಮೊನ್ನೆ ತೆಗ್ದದ್ದು. ನಿಮಗೆ ಆವಾಗಲೇ ಏನೋ ಒಂದು ತೋರಿಸ್ತೀನಿ ಅಂತ ಹೇಳಿದ್ದೆ. ಏನಂತಂದರೆ ನಿನ್ನೆ ಒಂಬತ್ತುವರೆ ಹತ್ತಿರ ಆಗಿತ್ತು. ನಾನು ವಿಡಿಯೋ ಎಡಿಟಿಂಗ್ ಮಾಡ್ಕೋತಾ ಯಾವಾಗಲೂ ಏನು ಮಾಡ್ತೇನೆ, ಒಂದು ಸ್ಟೂಲ್ ಹಾಕ್ಕೊಂಡು ಇಲ್ಲಿ ಕೂತ್ಕೋತೇನೆ. ಒಳಗಡೆ ಶ್ರೇಯಾ ಅಭ್ಯಾಸ ಮಾಡ್ತಿರ್ತಾಳೆ, ಯಜಮಾನ್ರು ಅವರು ಏನಾದರೂ ನೋಡ್ತಾ ಕೂತಿರ್ತಾರಲ್ಲ, ಅದಕ್ಕಾಗಿ ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ ಅಂಥೇಳಿ ಬೇಗ ಎಡಿಟಿಂಗ್ ಮಾಡ್ಬೇಕಾದ್ರೆ ಮಳೆ ಇಲ್ಲ ಅಂದರೆ ನಾನು ಇಲ್ಲೇ ಕೂತ್ಕೊಳ್ಳೋದು. ಇಲ್ಲಿ ಕೂತ್ಕೊಂಡಿದ್ದೆ ಫ್ರೆಂಡ್ಸ್, ಸಡನ್ಲಿ ಏನು ಗೊತ್ತು ಸಿಕ್ಕಾಪಟ್ಟೆ ಭಯ ಆಗ್ಬಿಡ್ತು ನನಗೆ. ಇಲ್ಲಿಗೆ ಬಂದಮೇಲೆ ಅದರದ್ದು ಮುಖ ಕಾಣ್ತು, ಸಿಕ್ಕಾಪಟ್ಟೆ ತೂರಾಯಿತು ಫ್ರೆಂಡ್ಸ್ ಹೆಬ್ಬಾವು. ಆದರೂ ವಿಡಿಯೋ ಮಾಡ್ಕೊಳಿಕ್ಕೆ ಆಗಲಿಲ್ಲ, ಯಾಕಂದರೆ ಕರೆಂಟು ಕೂಡ ಹೋಗಿತ್ತು. ಮೊಬೈಲ್ ಚಾ ಟಾರ್ಚ್ ಹಾಕಿದರೆ ಸರಿಯಾಗಿ ಏನೂ ಕಾಣಲಿಲ್ಲ, ಅದಕ್ಕಾಗಿ ಹಾಕ್ಲಿಕ್ಕೆ ಆಗಲಿಲ್ಲ. ಇಲ್ಲಿ ಹಾದು ಎಲ್ಲಿ ಹೋಗಿದೆ ಗೊತ್ತಾ, ಅದ್ರ ಹಾದಿರೋ ಅಂತ ಅಂದರೆ ಅದು ನಿಮ್ಗೆ ಮಧ್ಯಾಹ್ನ ತೋರಿಸ್ಲಿಕ್ಕೆ ಹೋದರೆ ಕಾಣ್ತಿರಲಿಲ್ಲ. ನೋಡಿ ಇಲ್ಲಿ ಇಲ್ಲಿ ಹಾದು ಅದರದ್ದು ಹೇಗೆ ಇಲ್ಲೆಲ್ಲ ನೋಡಿ ಕಾಣ್ತಿರ್ಬೋದು. ಇದು ದಾರಿ ನೋಡಿ, ಕಾಣ್ತದ, ಇದ್ರೊಳಗಡೆ ಹಾದು ಹೋಯಿತು ಫ್ರೆಂಡ್ಸ್. ಎಷ್ಟು ದಪ್ಪ ಇತ್ತು ಅಂದರೆ ಈಗಲೂ ಸಹ ಅದು ಹಾದೋಗಿರೋಂಥ ಇದು ಇದೆ ಗುರುತು. ಇಲ್ಲಿ ಹುಲ್ಲು ತೆಗಿಲಿಕ್ಕೆ ಭಯ ಈಗ, ಅಷ್ಟು ಹುಲ್ಲು ಬಂದುಬಿಟ್ಟಿದೆ ಈಗ. ಮೊನ್ನೆ ಕಂಟಿನ್ಯೂ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳು ಫುಲ್ಲು ಮಳೆ ಬಂತಲ್ಲ, ಆವಾಗ ಹೊರಗಡೆನೇ ಬರಲಿಕ್ಕಾಗಲಿಲ್ಲ. ಮತ್ತು ನೀರು ನಿಲ್ಲುತ್ತೆ ಇಲ್ಲಿ, ಸ್ವಲ್ಪ ಫುಲ್ಲು ನೀರು ನಿಲ್ಲುತ್ತೆ ಈ ಕಡೆಗೆ, ಅದೇ ಕಷ್ಟ ನಮಗೆ. ಅದಕ್ಕಾಗಿ ಹುಲ್ಲು ತೆಗ್ದಿಲ್ಲ ಫ್ರೆಂಡ್ಸ. ಈ ಕಡೆದಷ್ಟು ಮನೆ ಯಜಮಾನ್ರು ಹೂ ಹರಿಲಿಕ್ಕೆ ಬೇಕಂಥೇಳಿ ತೆಗೆದಿದ್ರು. ಈಗ ಅದು ಕೂಡ ಭಯ ಆಗ್ತಾಯಿದೆ ತೆಗಿಲಿಕ್ಕೆ, ತೆಗಿಲೇಬೇಕು, ಭಯ ಆಗುತ್ತೆ ಅಂದರೆ ಬಿಡಲಿಕ್ಕಾಗಲ್ಲ, ಜಾಸ್ತಿ ಬೆಳೆದು ಬಿಡುತ್ತೆ. ಅದಕ್ಕಾಗಿ ಈಗ ಇಲ್ಲಿ ಬಟ್ಟೆ ಹಾರಾಕ್ಲಿಕ್ಕೆ ಸ್ವಲ್ಪ ಭಯ ಆಗುತ್ತೆ ನಮಗೆ. ಅದಕ್ಕಾಗಿ ಇಲ್ಲಿ ಇದಷ್ಟು ಕ್ಲೀನ್ ಮಾಡ್ಕೋಬೇಕು. ಮತ್ತು ಯಜಮಾನ್ರು ಹಾದೋಗ್ಲಿಕ್ಕೆ ಮೇನಾಗಿ ದಾರಿ ಬೇಕು ನಮಗೆ. ಅವರು ಜಾಸ್ತಿ ನೈಟ್ ಬರ್ತಾರಲ್ಲ, ಡ್ರೈವಿಂಗೆಲ್ಲ ಹೋದರೆ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಬರ್ತಾರೆ. ಅದೇ ನಮಗೆ ಭಯ ಆಗುತ್ತೆ. ತುಂಬ ದೊಡ್ಡದು ಹುಲ್ಲು ಬಂದರೂ ಕೂಡ ನಮ್ಗೆ ಹೋಗಲಿಕ್ಕೂ ಆಗಲ್ಲ. ಅದಕ್ಕಾಗಿ ಎಷ್ಟಾಗುತ್ತೋ ನನ್ನ ಕೈಲಿ ಅಷ್ಟು ರೆಸಿಪಿ ಮಾಡ್ಕೊತ ಇದನ್ನು ಮಾಡ್ಕೊತ ಎಷ್ಟನ್ನು ನಾನು ತೆಗಿತೇನೆ ಯಾವಾಗಲೂ. ನೋಡಿ ಇಷ್ಟು ಕ್ಲೀನಾಗಿದೆ, ಕಾಣ್ತಿರ್ಬೋದು ನಿಮಗೆ. ಇವತ್ತಿದೆಲ್ಲ ತೆಗ್ದಿದ್ದೀನಿ, ಅಲ್ಲಿವರೆಗೂ ತಕ್ಕೊಂಡಿದ್ದೆ. ಎಷ್ಟಾಗುತ್ತೋ ಅಷ್ಟನ್ನು ನಾನು ನನ್ನ ತಲೆಯಲ್ಲೆಲ್ಲ ನೀರು ಬೀಳ್ತಾಯಿದೆ, ಅಷ್ಟು ಬೆವಂತಿದ್ದೀನಿ ಈಗ. ಇವತ್ತು ಸಿಕ್ಕಾಪಟ್ಟೆ ಬಿಸಿಲು ಕೂಡ ಇತ್ತು, ಬೆಳಗ್ಗೆಯಿಂದ ಬಟ್ಟೆ ತೊಳೆದೆ. ನೋಡಿ ಕೇಶಿನ ಎಲೆ ಮೊನ್ನೆ ಊರಿಗೆ ಹೋಗುವಾಗ ಕೊಯ್ದಿದೆ, ಮತ್ತೆ ಇಷ್ಟಾಗಿದೆ ಈಗ. ಅದಕ್ಕಾಗಿ ಸ್ವಲ್ಪ ಗೊಬ್ಬರ ಇತ್ತು, ಗೊಬ್ಬರ ಕೂಡ ಇಲ್ಲಿ ಸುರುವಿದ್ದೇನೆ ಈಗ. ನೋಡಿ ಇಲ್ಲಿ ನಾನು ಎಷ್ಟು ದಿನ ಆಯಿತು ಪುಂಡಿ ಸೊಪ್ಪು ಕೊಯ್ಬೇಕು ಕೊಯ್ಬೇಕು ಅಂದರೆ ಆಗ್ತಾನೇ ಇಲ್ಲ ಫ್ರೆಂಡ್ಸ್, ಏನು ಮಾಡೋದು ಈಗ. ಈ ಇಷ್ಟೆಲ್ಲ ಕ್ಲೀನಾಗಿದೆ ನೋಡಿ. ಇಲ್ಲಿ ನೀರೇ ಇಲ್ಲ ಈಗ, ಅಲ್ಲಿ ಸ್ವಲ್ಪ ನಿಂತಿದೆ. ಯಾಕೆ ನೀರಿಲ್ಲ ಅಂದರೆ ನಿನ್ನೆ ಸ್ವಲ್ಪ ಮಳೆ ಆಯಿತು, ಇವತ್ತಂತೂ ಮಳೆ ಇಲ್ಲ. ಈಗ ಸ್ವಲ್ಪ ಸಪೂರ ಸಪೂರ ಸಿಡಿಲಿಕ್ಕೆ ಸ್ಟಾರ್ಟ್ ಆಯಿತು. ಫುಲ್ ಮಳೆ ಆದರೆ ತುಂಬಿ ಬಿಡುತ್ತೆ ಅದು ಕೂಡ ಬೇಗ. ಈಗ ಮಳೆ ಇಲ್ಲ, ಹೋಗಿದೆ ಎಲ್ಲ. ನೋಡಿ ಎಷ್ಟು ಕ್ಲೀನಾಗಿದೆ ಈಗ. ಏನಾದರೂ ಸ್ವಲ್ಪ ಅಡುಗೆ ಮಾಡ್ತೀನಿ ಮೊದಲಿಗೆ, ಹಾಗಾಗಿ ಮತ್ತೆ ಸಿಗ್ತೀನಿ.